ನಮಸ್ತೆ ಎಲ್ರಿಗೂ, welcome or welcome back to my YouTube channel. ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮ್ಮನ್ನು ನಮ್ಮ ಹಳೆ ಮನೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ನಾವು ಈ ಮನೆನ ಯಾಕೆ demolish ಮಾಡ್ತಾಯಿದ್ದೀವಿ ಮತ್ತು ಆ ಪ್ರೋಸೆಸ್ ಎಲ್ಲಿವರೆಗೂ ನಿಂತಿದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಮ್ಮ ಹಳೆ ಮನೆಯ ಕ್ಲಿಪ್ಪಿಂಗ್ಸ್ನ ನಾನು ಇಲ್ಲಿ ಹಾಕಿದ್ದೀನಿ, ಅದನ್ನು ನೀವೆಲ್ಲರೂ ನೋಡ್ಬೋದು. ಇದು ನಮ್ಮದು ಮೊದಲ ಮನೆ ಅಂತ ಹೇಳ್ಬೋದು. ಹಂಚಿನ ಮನೆ ಆಗಿತ್ತು. ಇದರಲ್ಲಿರೋ ಗೋಡೆಗಳೆಲ್ಲ ಮಣ್ಣಿಂದ ಕಟ್ಟಿರೋದು. ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ನೀವು ನೋಡಿ ಗಮನಿಸಿರ್ಬೋದು, ಇದು ಬೇಸಿಕಲಿ ಎರಡು ಮನೆ ಇರೋದು ಅಕ್ಕಪಕ್ಕ. ಆ ಎರಡು ಮನೆನ ಒಡೆದು ಒಂದು ಮನೆ ಮಾಡಬೇಕು ಅನ್ನೋ ಪ್ಲ್ಯಾನಿಂದ ನಾವು ಈ ಮನೆನ ಒಡೆಯೋದಕ್ಕೆ ಅಂತ ಶುರು ಮಾಡಿರೋದು. ಈ ಮನೇಲೇ ನಾನು ನನ್ನ ಚೈಲ್ಡ್ಹುಡ್ ಎಲ್ಲ ಕಳೆದಿದ್ದು. 1 to 7 ನಾವು ಇದೇ ಮನೇಲಿದ್ವಿ. ಆ್ಯಂಡ್ ಈ ಮನೆನ ನೀವು ನೋಡ್ಬೋದು, ತುಂಬ ದೊಡ್ಡದಾಗಿದೆ, ತುಂಬ ವಿಶಾಲವಾಗಿದೆ. ಗಾಳಿ ಬೆಳಕಿಗಂತೂ ಏನೂ ಕೊರತೆನೇ ಇಲ್ಲ. ಬಟ್ ಒಂದೇ ರೂಮ್ ಇರೋದು. ಸೊ ಅದೇ ಮೇಯ್ನ್ ರೀಸನ್ ಅಂದ್ಕೊಳ್ಳಿ ನಾವು ಈ ಮನೆನ ಹೊಡಿತಾ ಇರೋದು. ನಾವು 3 ಜನ ಮಕ್ಕಳು ನಮ್ಮ ಅಪ್ಪ ಅಮ್ಮಂಗೆ. ಬಟ್ ಒಂದೇ ರೂಮ್ ಇರೋದ್ರಿಂದ ಮುಂದೆ ನಮ್ಮ ಫ್ಯೂಚರ್ಗಳಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಈ ಮನೆಗಳನ್ನ ಒಡೆದು ಒಂದು ಮನೆ ಮಾಡೋಣ ಅಂತ ಎಲ್ಲರೂ ಸೇರಿ ಡಿಸೈಡ್ ಮಾಡಿರೋದು. ಮನೆ ಕಟ್ಟೋದು ಎಷ್ಟು ಕಷ್ಟನೋ ಅದೇ ರೀತಿ ಕಟ್ಟಿರೋ ಮನೆನ ಕಿತ್ತಾಕಿ ಮತ್ತೆ ಅದ್ರ ಮೇಲೆ ಇನ್ನೊಂದು ಬಿಲ್ಡಿಂಗ್ ಕಟ್ಟೋದು ಅದಕ್ಕಿಂತ ಜಾಸ್ತಿ ಕಷ್ಟ. ಮನೆ ಕೆಡವೋಕ್ಕೂ ಮುಂಚೆ ಶಾಸ್ತ್ರ ಕೇಳಬೇಕು, ಗೌರ್ಮೆಂಟಿಂದ ಒಂದಷ್ಟು ಪರ್ಮಿಷನ್ಸ್ ತೊಗೋಬೇಕು, ಅಕ್ಕಪಕ್ಕ ಮನೆಯವ್ರಿಗೆ ಏನೂ ತೊಂದರೆ ಆಗದಿರೋ ಥರ ನೋಡ್ಕೋಬೇಕು, ಎಲೆಕ್ಟ್ರಿಸಿಟಿ ಆ್ಯಂಡ್ ವಾಟರ್ ಸಪ್ಲೈದು ಲೈನ್ಗಳು ಚೇಂಜ್ ಮಾಡಿಸ್ಬೇಕು. ಒಂದಾ ಎರಡಾ ಹೇಳ್ತಾ ಹೋದರೆ ತುಂಬ ಇದೆ. It's a very long process. ಒಂದೇ ದಿನ ಎಲ್ಲ ಕೆಲಸನೂ ಮುಗ್ಸೋಕ್ಕಾಗಲ್ಲ. ಸೊ ಫಸ್ಟು ನಾವು ಶೀಟ್ನೆಲ್ಲ ಬಿಚ್ಚಿಸಿ ಅದಾದಮೇಲೆ ಹಂಚುಗಳನ್ನೆಲ್ಲ ತೆಗೆದಿಟ್ಟು ಹಂಚುಗಳನ್ನ ಕೂರಿಸಿದಂತಹ ಮರಗಳ ಪೀಸು ಅಥವಾ ಜಂತಿಗಳು ಅಂತ ಕರಿತೀವಿ ನಮ್ಮೂರ ಕಡೆ, ಅದನ್ನೆಲ್ಲ ಬಿಚ್ಚಿದ್ವಿ. ಬಟ್ ಇನ್ನೂ ಎರಡು ಸೈಡ್ ಅದೇ ಥರ ಜಂತಿಗಳು ಉಳ್ಕೊಬಿಟ್ಟಿದೆ. ಅದನ್ನು ನೆಕ್ಸ್ಟ್ ಡೇ ಬಂದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದರು. ಪಾಪ ಅವ್ರು ಕೆಲಸ ಮಾಡಿದವರಂತೂ ಬಿಸಿಲು ಅಂತಲೂ ನೋಡದೆ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಆ ಗೋಡೆಗಳೆಲ್ಲ ಮಣ್ಣಿನ ಗೋಡೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇತ್ತು. ಬಟ್ ಸ್ಟಿಲ್ ಅದನ್ನು ತುಂಬ ಜೋಪಾನವಾಗಿ ನೀಟಾಗಿ ಕೆಲಸನ ಮಾಡಿಕೊಟ್ಬಿಟ್ಟು ಹೋದರು.
ವಿಡಿಯೋ ಕೊನೆಯಲ್ಲಿ ಫೋಟೋಸ್ ಅಥವಾ ವೀಡಿಯೋಸ್ನ ಅಟ್ಯಾಚ್ ಮಾಡಿರ್ತೀನಿ, ಮೊದಲನೇ ದಿನದ ಕೊನೆಯಲ್ಲಿ ಎಷ್ಟು ಕೆಲಸ ಕಂಪ್ಲೀಟ್ ಆಗಿತ್ತು ಅಂತ. ಕೊನೆಯವರೆಗೂ ವೀಡಿಯೋನ ನೋಡಿ, ಮಿಸ್ ಮಾಡಬೇಡಿ. ಫಾರ್ ಮೋರ್ ಅಪ್ಡೇಟ್ಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಅಪ್ಡೇಟ್ ಕೊಡ್ತಾ ಇರ್ತೀನಿ ಮನೆ ಕೆಲಸ ಎಲ್ಲಿವರೆಗೂ ಬಂತು ಅಂತ. ಸಾಧ್ಯವಾದರೆ ಡೈಲಿ ಅಪ್ಲೋಡ್ ಮಾಡ್ತೀನಿ, ಇಲ್ಲ ವೀಕ್ಲಿ ಒನ್ಸ್ ಅಂತೂ ಖಂಡಿತ ಅಪ್ಲೋಡ್ ಮಾಡ್ತೀನಿ. Hope you guys like the video. ಮತ್ತು ಪಾರ್ಟ್ 2 ಅಲ್ಲಿ ಸಿಗೋಣ. Thank you for watching. Have a great day. Bye.